ಶ್ರೀರಾಮ ಸಮರ್ಥ. ಜೂನ್ ಹತ್ತು. ವ್ಯವಹಾರ ಹಾಗೂ ಪರಮಾರ್ಥ ಭಗವದಿಚ್ಛೆಯಿಂದಲೇ ನಡೆಯುತ್ತವೆ. ಹೀಗಾಗಿದ್ದರೆ ಉತ್ತಮವಾಗುತ್ತಿತ್ತು. ಉಚಿತವಲ್ಲ ಈ ಮಾತು. ಆದದ್ದೆಲ್ಲವೂ ಉತ್ತಮವೇ ಆಯಿತು ಹಾಗೂ ರಾಮನ ಇಚ್ಛೆಯಿಂದಲೇ ಆಯಿತು. ಭಗವಂತನೇ ಇಚ್ಛೆ ಪಟ್ಟಿರುವುದಕ್ಕೆ ಅಡ್ಡ ಬರುವುದಿಲ್ಲ ಯಾರೂ ಅದಕ್ಕೆ ಇಡಲು ಇಂಥ ಪೂರ್ಣ ವಿಶ್ವಾಸ ಮನಸ್ಸಿಗೆ ಧೈರ್ಯವೆನಿಸುವುದು ವಿಶೇಷ. ಎಲ್ಲ ಸತ್ತೆಯೂ ಗುರುವಿನ ಕೈಯಲ್ಲಿ, ಯಾರ ಗತಿಯೂ ನಡೆಯದಲ್ಲಿ. ನಮ್ಮ ಜೀವಿತವೇ ಭಗವಂತನ ಕೈಯಲ್ಲಿ, ಬೇರೆ ವಿಷಯಗಳಿಗೆ ಏನು ಮಹತ್ವವಲ್ಲಿ. ಪರಿಸ್ಥಿತಿ ಅನುಕೂಲ ಅಥವಾ ಪ್ರತಿಕೂಲವಿರಲಿ, ಆದರೂ ಅದರ ಸೂತ್ರ ಭಗವಂತನ ಕೈಯಲ್ಲಿ. ಅಭಿಮಾನಕ್ಕೆ ಬಲಿ ಬೀಳಬಾರದು, ಎಲ್ಲವೂ ರಾಮನ ಇಚ್ಛೆಯೆಂದು ತಿಳಿದು. ಹೀಗಿದ್ದರೂ ಸಿದ್ಧಾಂತವು ಎಚ್ಚರಿಕೆಯಿಂದ ವರ್ತಿಸಬೇಕು ನಾವು. ನಮ್ಮ ವ್ಯವಹಾರ ಹಾಗೂ ಪರಮಾರ್ಥವೆಲ್ಲವೂ ರಾಮನ ಇಚ್ಛೆಯಿಂದಲೇ ನಡೆಯುವುದೆಲ್ಲವೂ ಆಗುವುದು ಆಗುವುದೆಲ್ಲವೂ ಭಗವಂತನ ಕೈಯಲ್ಲಿ. ನಾವು ಶರಣು ಹೋಗಬೇಕು ಅವನಲ್ಲಿ. ಚಿತ್ತದಲ್ಲಿ ಸಮಾಧಾನ ಉಳ್ಳವನು ಅವನೇ ಭಗವಂತನಿಗೆ ಪ್ರಿಯನು. ರಾಮನಲ್ಲಿ ವಿಶ್ವಾಸ ಉಳ್ಳವನನ್ನು ಸಮಾಧಾನ ಸ್ವೀಕರಿಸುವುದು ಅವನನ್ನು. ನನ್ನ ಹಿತವು ರಾಮನ ಕೈಯಲ್ಲಿ, ಈ ವಿಶ್ವಾಸವಿದ್ದಲ್ಲಿ ಸಮಾಧಾನ ಸಿಗುವುದು ಜೀವನದಲ್ಲಿ. ನಾವಾಗಿ ರಾಮಾರ್ಪಣ ಸದಾ ಕಾಯ್ದುಕೊಳ್ಳಬೇಕು ಸಮಾಧಾನ. ನಾನು ನನ್ನದನ್ನು ಮಾಡಬೇಕು ರಾಮಾರ್ಪಣ, ಆಗಲೇ ಸಮಾಧಾನದ ಅನುಭವ ಪೂರ್ಣ. ಭರವಸೆ ಇಡಬೇಕು ರಾಮನಲ್ಲಿ, ಇರಬೇಕು ಆನಂದದಲ್ಲಿ ಸಮಾಧಾನದಲ್ಲಿ. ಅಂತರಂಗದಲ್ಲಿದ್ದರೆ ಸಮಾಧಾನ ಇದೇ ನಿಜವಾದ ಸಾಧನ. ನೋಡಬಾರದು ಸಾಕು ಬೇಕು ಸಂಸಾರದಲ್ಲಿ, ಇಟ್ಟುಕೊಳ್ಳಬೇಕು ಸಮಾಧಾನ ಅದರಲ್ಲಿ. ಯಾವಾಗ ಹೇಗಿರುವುದು ಪರಿಸ್ಥಿತಿ ಹಾಗೆ ಹಾಗೆ ಇರಬೇಕು ಸಮಾಧಾನ ವೃತ್ತಿ. ಯಾವ ಪರಿಸ್ಥಿತಿಯಲ್ಲಿಡುವನೋ ರಾಮನು ಕಾಯ್ದುಕೊಳ್ಳಬೇಕು ಅದರಲ್ಲಿ ಸಮಾಧಾನವನ್ನು.
ಚಿಂತೆ, ಮಮಕಾರ, ಅಭಿಮಾನ, ಕಾರಣವಿಲ್ಲದೆ ಮಾಡಿದ ಛಲ, ಕಪಟ, ಅಪಮಾನ ಅಥವಾ ಆಡಿದ ವಾಗ್ಬಾಣ ಇವುಗಳಲ್ಲಿರಬೇಕು ಸಮಾಧಾನ. ಯಾರ ಕೈಯಲ್ಲೂ ಇಲ್ಲ ಸಮಾಧಾನ ಕೊಡುವುದು, ಭಗವಂತನ ಕೃಪೆಯಿಂದಲೇ ಪ್ರಾಪ್ತವಾಗುವುದದು. ಎಲ್ಲಿಯವರೆಗೆ ಮನಸ್ಸಿನಲ್ಲಿ ಸಂಶಯವಿರುವುದೋ ನಮಗೆ ಸಮಾಧಾನವಾಗದು ಅಲ್ಲಿಯವರೆಗೆ. ವಿಷಯಕ್ಕೆ ನೀರು ಗೊಬ್ಬರ ಹಾಕಿದೆವು ಅಂದ ಮೇಲೆ ಸಮಾಧಾನ ಹೇಗೆ ಪಡೆಯುವವು? ಎಲ್ಲಿಯವರೆಗೆ ದೃಶ್ಯದ ಭಾನ ಅಲ್ಲಿಯವರೆಗೆ ಮನಸ್ಸಿಗಿಲ್ಲ ಸಮಾಧಾನ. ಸಮಾಧಾನದ ಸ್ಥಿತಿ ಉಪಾಧಿರಹಿತವಿರಬೇಕು ವೃತ್ತಿ. ಎಲ್ಲಿ ಇಡಬೇಕು ಮನಸ್ಸನ್ನು ಅಂದರೆ ಪಡೆಯುವ ಸಮಾಧಾನವನ್ನು. ಸಮಾಧಾನವಲ್ಲ ದೇಹದ ಗುಣವು, ಮನಸ್ಸಿನಿಂದಾಗಬೇಕು ಭಗವಂತನವರು ನಾವು. ಪಾಂಡವರಾದರೂ ವನವಾಸಿಗಳು ಭಗವಂತನ ಹತ್ತಿರವಿದ್ದರೂ ಯಾವಾಗಲೂ, ಪಾಂಡವರಾದರೂ ಭಗವಂತನ ಭಕ್ತರು ವನವಾಸ ತಪ್ಪಿಸದಾದರೂ ಅವರು ಮಾಡಿದರು ಭಗವಂತನ ಸ್ಮರಣ, ಅದರಿಂದಲೇ ಉಳಿಸಿಕೊಂಡರು ಸಮಾಧಾನ. ಈಗ ನಾನಾದೆನು ರಾಮನವನು, ಇಟ್ಟುಕೊಳ್ಳಬೇಕು ಈ ವಿಚಾರವನ್ನು. ಇಂದಿನ ಮುಖ್ಯ ವಿಚಾರ, ಸರ್ವಕರ್ತ ಶ್ರೀರಾಮನು ಚಿತ್ತದಲ್ಲಿಟ್ಟುಕೊಳ್ಳಲು ಇದನ್ನು ಸಮಾಧಾನ ಬಂದು ಸೇರುವುದು ಅವನನ್ನು. ಸದ್ಗುರುನಾಥ ಮಹಾರಾಜ ಕಿ ಜೈ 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 ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.